ನಮಸ್ಕಾರ. ನಮ್ಮ ಇಂದಿನ ವಿಷಯ ಪ್ರಾರ್ಥನೆ ಎನ್ನುವ ತಳವಿಲ್ಲದ ತಪ್ಪು. ಜಗತ್ತಿನ ಎಲ್ಲ ಧರ್ಮಗಳಲ್ಲಿ ಪ್ರಾರ್ಥನೆ ಅಂತಕ್ಕಂಥ ಪರಿಕಲ್ಪನೆಗೆ ಭಾರಿ ಮೌಲ್ಯ ಇದೆ. ಈ ವಿಷಯವನ್ನು ಸೃಷ್ಟಿಸಿ ನಿಸರ್ಗವನ್ನು ನಿಯಮಕ್ಕೆ ಒಳಪಡಿಸಿ ಆಳ್ತಕ್ಕಂಥ ದೇವತೆಯ ಜೊತೆಗೆ ಅಥವಾ ಅಂತಿಮ ಪರಮ ಚೈತನ್ಯದ ಜೊತೆಗೆ ಮಾನವ ನೇರ ಸಂಪರ್ಕ ಕಲ್ಪಿಸಿಕೊಳ್ಳೋದಕ್ಕೆ ಪ್ರಾರ್ಥನೆಯಿಂದ ಸಾಧ್ಯ ಅಂತ ಬಹುತೇಕ ಧರ್ಮಗಳು ಮತ್ತು ಜನ ನಂಬ್ತಾರೆ. ಎಲ್ಲ ಪ್ರಾರ್ಥನೆಗಳ ಹಿಂದೆ ವ್ಯಕ್ತಿಯ ಬೇಡಿಕೆಗಳನ್ನು ಕೇಳಿಸಿಕೊಳ್ತಕ್ಕಂತಹ, ಅದಕ್ಕೆ ಉತ್ತರವಾಗಿ ಪರಿಹಾರ ಒದಗಿಸ್ತಕ್ಕಂಥ ಒಂದು ಅತೀತ ಶಕ್ತಿ ಇದೆ ಅಂತಕ್ಕಂಥ ನಂಬಿಕೆನೇ ಕೆಲಸ ಮಾಡ್ತಾ ಇರುತ್ತೆ. ಇದನ್ನೇ ಗುರುಗಳು, ಬಾಬಾಗಳು, ಮುಲ್ಲಾಗಳು, ಪಾದ್ರಿಗಳು ಮೇಲಿಂದ ಮೇಲೆ ಎತ್ತಿ ಹೇಳ್ತಾರೆ. ಹಾಗಾದ್ರೆ ಪ್ರಾರ್ಥನೆಗೆ ನಿಜವಾಗಿಯೂ ಅರ್ಥ ಇದೆಯೇ? ಅದು ಗಮನಿಸಬಲ್ಲ ಪರಿಣಾಮಗಳನ್ನ ತರಬಲ್ಲದೆ, ಅಥವಾ ಅದು ಭಾವುಕ ಮಾನವ ತನಗೆ ತಾನೇ ಕಂಡುಕೊಂಡಂತಹ ಒಂದು ಮಾನಸಿಕ ಸಮಾಧಾನವೇ ಅನ್ನೋದನ್ನ ಈಗ ನಾವು ಚರ್ಚೆ ಮಾಡೋಣ. ಪ್ರಾರ್ಥನೆ ಮಾಡುವ ಮೊದಲು ದೇವರು, ಅಲ್ಲ, ಸ್ಪಿರಿಟ್ ಮುಂತಾದಂತಹ ಯಾವುದೇ ಬಗೆ ಬಗೆಯ ಹೆಸರಿನಲ್ಲಿ ಕರೆಯಬಹುದಾದಂತಹ ವಿಶ್ವ ನಿಯಾಮಕನಾದಂತಹ ಶಕ್ತಿ ಹೊಂದಿದೆ ಮತ್ತು ಅದು ವ್ಯಕ್ತಿಗತವಾದ ಶರಣಾಗತಿಯನ್ನ ಅಪೇಕ್ಷೆ ಮಾಡ್ತತೆ ಅನ್ನೋದನ್ನ ಒಪ್ಪಬೇಕಾಗುತ್ತೆ. ಅದೆಷ್ಟೇ ಸಿರಿವಂತನಾಗಿರಲಿ, ಸ್ಥಾನಮಾನಗಳನ್ನ ಪಡೆದಿರಲಿ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದಲ್ಲ ಒಂದು ಬಗೆಯ ಬದುಕಿನ ಹೋರಾಟಗಳು ಎದುರಿಗಿರ್ತವೆ. ಇವುಗಳನ್ನ ತಾನಾಗಿಯೇ ಪರಿಹರಿಸೋದಕ್ಕಾಗದೇ ಇದ್ರೆ ಅದಕ್ಕೆ ಅತೀತವಾದ ಶಕ್ತಿಯ ನೆರವನ್ನು ಬೇಡ್ತಕ್ಕಂಥದ್ದು ಪ್ರಾರ್ಥನೆಯ ಮುಖ್ಯ ಉದ್ದೇಶಗಳಲ್ಲಿ ಒಂದಾಗಿರ್ತದೆ. ಮನುಷ್ಯನ ಎಲ್ಲ ಸಮಸ್ಯೆಗಳು ಕೌಟುಂಬಿಕ, ಸಾಮಾಜಿಕ, ಆರ್ಥಿಕ, ಮಾನಸಿಕ ಬಿಕ್ಕಟ್ಟುಗಳಾಗಿದ್ದು, ಲೌಕಿಕವಾಗಿದ್ದು, ಅವುಗಳಿಗೆ ಬೇಕಾದಂಥ ಪರಿಹಾರಗಳು ಕೂಡ ಲೌಕಿಕವಾಗಿಯೇ ಇರ್ತವೆ. ಇವೆಲ್ಲವುಗಳನ್ನು ಪ್ರಾರ್ಥನೆಯ ಮೂಲಕ ಅಲೌಕಿಕ ಶಕ್ತಿಯ ಕೃಪೆಯಿಂದ ದಾಟಬಹುದು ಅಂತಕ್ಕಂಥದ್ದು ಪ್ರಾರ್ಥನೆ ಮಾಡುವವರ ಗಟ್ಟಿ ನಂಬಿಕೆ ಆಗಿರುತ್ತೆ. ಮಹಾತ್ಮ ಗಾಂಧಿ ಅಂತವರು ಕೂಡ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಸಾಮೂಹಿಕ ಪ್ರಾರ್ಥನೆಗೆ ಭಾರಿ ಪ್ರಾಶಸ್ತ್ಯ ಕೊಟ್ಟಿದ್ರು. ಇದು ಅಂತಿಮದಲ್ಲಿ ಜನರನ್ನ ಒಗ್ಗೂಡಿಸ್ತಕ್ಕಂತಹ, ಕೊನೆಯ ಗುರಿ ಸಾಧನೆಗೆ ಬೇಕಾದಂತಹ ವೇದಿಕೆಯನ್ನು ಒದಗಿಸ್ತಕ್ಕಂಥ ಒಂದು ತಂತ್ರ ಆಗಿತ್ತು. ಯಾಕಂದ್ರೆ ವ್ಯಕ್ತಿ ಮತ್ತು ಸಾಮಾಜಿಕ ಪ್ರಾರ್ಥನೆಗಳ ನಡುವೆ ಎಂತಹ ವ್ಯತ್ಯಾಸಗಳಿವೆ ಅನ್ನೋದನ್ನ ನಾವು ಗಮನಿಸಿದಾಗ ಇದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುತ್ತೆ. ಹೆಚ್ಚಿನ ಸಂದರ್ಭಗಳಲ್ಲಿ ಒಂದೇ ಧರ್ಮ, ಜಾತಿ, ಪಂಗಡಗಳ ಜನರನ್ನ ಒಗ್ಗೂಡಿಸ್ತಕ್ಕಂಥದ್ದು ಸಾಮೂಹಿಕ ಪ್ರಾರ್ಥನೆ ಮತ್ತು ಪೂಜೆಗಳ ಗುರಿಗಳಾಗಿರ್ತವೆ. ಪ್ರಾರ್ಥನೆ ಹಲವು ಅಸಂಬದ್ಧ ಚಿಂತನೆಗಳ ಮೇಲೆ ನಿಂತುಕೊಂಡಿದೆ. ಎಲ್ಲವನ್ನೂ ಬಲ್ಲ ದೇವರಿಗೆ ವ್ಯಕ್ತಿ ತನ್ನ ಎಡರು ತೊಡರುಗಳನ್ನ ಕೇಳ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಹಾಗೆಯೇ ನನಗೆ ವಿವೇಚನೆ, ವಿವೇಕ, ಭಕ್ತಿ, ಮುಕ್ತಿಗಳನ್ನ ಕೊಡುವಂತ ಕೇಳ್ಕೊಳ್ಳೋದ್ರಲ್ಲೂ ಹೊರಳಿಲ್ಲ. ಹಾಗೆ ಬೇಡಿದ್ದೇ ಆದರೆ ಅದು ಆ ಶಕ್ತಿಯ ಅಂದರೆ ದೇವರ ಸಾಮರ್ಥ್ಯವನ್ನ ಸಂಶಯಪಟ್ಟಂತೆ. ಹಾಗೆಯೇ ಎಲ್ಲ ಬಲ್ಲ ದೈವ ಕೇಳದೆ ಏನನ್ನೂ ಕೊಡದು ಅಂತಕ್ಕಂಥ ದೋಷಕ್ಕೆ ಒಳಪಡಿಸಿದಂಗೆ ಆಗುತ್ತೆ.
ತೇನಾ ವಿನಾ ತೃಣಮಪಿ ನ ಚಲತೆ, ಅಂದ್ರೆ ನೀನಿಲ್ಲದೆ ಹುಲ್ಲು ಅಲುವುದು ಅಂತ ನಂಬುವಂತಹ ಭಕ್ತರು ತಮಗೆ ಎದುರಾಗಿರ್ತಕ್ಕಂಥ ಸಂಕಷ್ಟಗಳಿಗೂ ಆತನೇ ಕಾರಣ ಅನ್ನೋದನ್ನ ಮರ್ತಿರ್ತಾರೆ. ಹಿಂದೂ ಧರ್ಮದಲ್ಲಿ ಮಾಡಿದ ಕರ್ಮಗಳನ್ನು ಅನುಭವಿಸಿಯೇ ಸಾಧಿಸಬೇಕು. ಹಾಗಿರುವಾಗ ಪ್ರಾರ್ಥನೆಗೆ ಆಸ್ಪದವಾದರೂ ಎಲ್ಲಿ ಇರುತ್ತೆ? ಧಾರ್ಮಿಕ ದೃಷ್ಟಿಯಲ್ಲಿಯೂ ಕೂಡ ಪ್ರಾರ್ಥನೆಗೆ ಅರ್ಥ ಇಲ್ಲ. ಯಾಕೆಂದ್ರೆ ದೇವರಿಗೆ ಯೋಜನೆ ಇದ್ರೆ ಅದನ್ನ ವಿಫಲಗೊಳಿಸೋದಕ್ಕೆ ಏಕೆ ಪ್ರಯತ್ನ ಮಾಡಬೇಕು? ಇಬ್ಬರು ಪ್ರತಿಸ್ಪರ್ಧಿಗಳು ತಮಗೆ ಗೆಲುವು ಉಂಟಾಗಲಿ ಅಂತ ಒಮ್ಮೆಲೆ ಪ್ರಾರ್ಥನೆ ಮಾಡಿದಾಗ ದೇವರು ಸರಿಯಾದ ಪ್ರಾರ್ಥನೆ ಯಾವುದಂತ ಹೇಗೆ ಗುರುತಿಸ್ತಾನೆ ಅಂತಕ್ಕಂಥ ತಾರ್ಕಿಕ ತೊಡಕುಗಳು ಕೂಡ ಉಂಟಾಗ್ತವೆ. ಕಳ್ಳ ತನ್ನ ಕೆಲಸ ಸುಲಭ ಆಗಂತೆ, ಹಾಗೆಯೇ ಮನೆಯ ಮಾಲೀಕ ತನ್ನ ಮನೆಯನ್ನು ರಕ್ಷಿಸಬೇಕಂತ ದೇವರನ್ನ ಪ್ರಾರ್ಥನೆ ಮಾಡಿದಾಗ ಅಂತಹ ಪ್ರಾರ್ಥನೆಗೆ ನೆಲೆಯಲ್ಲಿ. ಪ್ರಾರ್ಥನೆಯಿಂದ ದೇವರನ್ನ ಒಲಿಸ್ಕೊಳ್ಬೋದಾದ್ರೆ ಆತ ತನ್ನ ನಿಯಮಗಳನ್ನ ಆಗಾಗ್ಗೆ ಬದಲಿಸ್ಕೊಳ್ತಾನೆ, ಮುರಿತಾನೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರಬೇಕಾಗುತ್ತೆ. ದುರಂತಗಳು ಜರುಗಿದಾಗ ಬಾಧಿತರಿಗೆ ಒಳ್ಳೆಯದಾಗಲಿ ಅಂತ ಜನರು ಪ್ರಾರ್ಥಿಸೋದನ್ನ ನಾವು ಆಗಾಗ್ಗೆ ನೋಡ್ತೇವೆ. ಆದರೆ ಕ್ರಿಯೆ ಇಲ್ಲದೆ ಪ್ರಾರ್ಥನೆಯು ನಿಷ್ಪ್ರಯೋಜಕ ಆಗಿರುತ್ತೆ ಮತ್ತು ಅದೇ ಸಮಯದಲ್ಲಿ ಕ್ರಿಯೆಗಳು ಪ್ರಾರ್ಥನೆಗಳನ್ನ, ಎಲ್ಲ ಪ್ರಾರ್ಥನೆಗಳನ್ನ ಅಪ್ರಸ್ತುತಗೊಳಿಸ್ತವೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗುತ್ತೆ. ಹೀಗೆ ಗಮನಿಸಿದ್ದೇ ಆದ್ರೆ ಒಳ್ಳೆಯ ಪ್ರಾರ್ಥನೆಯು ಕೂಡ ಅರ್ಥಹೀನ ಅಂತ ನಮಗೆ ಮನದಟ್ಟಾಗುತ್ತೆ. ಜಗತ್ತಿನ ಎಲ್ಲ ಜನ ಒಂದೇ ಕಡೆ ಸೇರಿ ಧರ್ಮಾಂಧ ಉಗ್ರರಿಗೆ ಮನಪರಿವರ್ತನೆ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ರೆ ಅದು ಫಲಿಸ್ತದೆಯೇ? ಅದೇ ಸಮಯದಲ್ಲಿ ಧರ್ಮಾಂಧ ಉಗ್ರ ತನ್ನ ಚಟುವಟಿಕೆಗಳ ಯಶಸ್ಸಿಗೆ ತಾನು ನಂಬಿರ್ತಕ್ಕಂಥ ದೇವರನ್ನ ಪ್ರಾರ್ಥನೆ ಮಾಡೋದಿಲ್ವೇ? ಮನುಷ್ಯ ಹಲವು ಕಾರಣಗಳಿಗಾಗಿ, ಹಲವು ಫಲಗಳಿಗಾಗಿ ಬದುಕಿನ ಉದ್ದಕ್ಕೂ ಬೇಡ್ತಾನೆ ಇರ್ತಾನೆ, ದೇವರನ್ನ ಪ್ರಾರ್ಥಿಸ್ತಾನೆ ಇರ್ತಾನೆ. ಆಗ ಈ ಪ್ರಾರ್ಥನೆಗಳಲ್ಲಿ ಕೆಲವು ಪೂರ್ಣವಾಗಿ, ಕೆಲವು ಅಪೂರ್ಣವಾಗಿ ಕೈಗೂಡಿದ್ರೆ ಇನ್ನು ಕೆಲವು ವಿರುದ್ಧವಾದ ಫಲಿತಾಂಶಗಳನ್ನು ಕೂಡ ಕೊಟ್ಟಿರ್ತವೆ. ಇವೆಲ್ಲವೂ ಸಹಜವಾಗಿ ನಡೀತಕ್ಕಂಥ ಕ್ರಿಯೆಗಳ ಸಂಭವನೀಯ ಪರಿಣಾಮಗಳಾಗಿರ್ತವೆ ಹೊರತಾಗಿ ಪ್ರಾರ್ಥನೆಯ ಫಲಗಳು ಅಲ್ಲ ಅಂತಕ್ಕಂಥದ್ದನ್ನ ನಾವು ತೋರಿಸೋದಕ್ಕೆ ಸಾಧ್ಯ ಇದೆ. ಟೆಂಪಲ್ಟನ್ ಫೌಂಡೇಶನ್ ಹೃದಯದ ರೋಗ ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾದವರ ಮೇಲೆ ಪ್ರಾರ್ಥನೆ ಎಂತಹ ಪರಿಣಾಮಗಳನ್ನ ಬೀರ್ತತೆ ಅಂತಕ್ಕಂಥ ಸಂಶೋಧನೆಯನ್ನು ನಡೆಸಿತು. ಇದರಲ್ಲಿ 1800 ಹೃದಯ ರೋಗಿಗಳನ್ನ ಗುರುತಿಸಿ ಅವರನ್ನು 600 ಜನರ ಮೂರು ಗುಂಪುಗಳಾಗಿ ಮಾಡಲಾಯಿತು. ಈ ಗುಂಪುಗಳಲ್ಲಿ ಒಂದಕ್ಕೆ ಯಾರೋ ನಿಮ್ಮ ನೆರವಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರಂತಲೂ, ಇನ್ನೊಂದು ಗುಂಪಿಗೆ ಅವರ ಪರವಾಗಿ ಬೇರೆಯವರು ಪ್ರಾರ್ಥನೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತಲೂ, ಹಾಗೂ ಮೂರನೆಯ ಗುಂಪಿನ ಪರವಾಗಿ ಯಾರೂ ಪ್ರಾರ್ಥನೆ ಮಾಡ್ತಾ ಇಲ್ಲ ಅಂತಲೂ ತಿಳಿಸಲಾಯಿತು. ಆದರೆ ಯಾವ ಗುಂಪಿಗೆ ಪ್ರಾರ್ಥನೆಯ ಬಲವನ್ನು ಒದಗಿಸಲಾಗಿದೆ ಅಂತ ತಿಳಿಸ್ತಿಲ್ಲ. ಈ ಗುಂಪುಗಳಲ್ಲಿದ್ದಂಥವರಲ್ಲಿ 65% ಜನ, ಅಂದರೆ ಶೇಕಡ 65 ಜನ ಪ್ರಾರ್ಥನೆಯಿಂದ ತಮ್ಮ ಹೃದಯದ ಶಸ್ತ್ರಚಿಕಿತ್ಸೆ ಯಶಸ್ಸು ಹೆಚ್ಚಾಗುತ್ತೆ ಅಂತ ಭಾವಿಸಿದ್ರು. ಕ್ಯಾಥೋಲಿಕ್ ಮತ್ತು ಪ್ರಾಟೆಸ್ಟೆಂಟ್ ಚರ್ಚ್ಗಳಲ್ಲಿ ಶಸ್ತ್ರಚಿಕಿತ್ಸೆಯ ಹಿಂದಿನ ದಿನ ಹಾಗೆಯೇ ಮುಂದಿನ 2 ವಾರಗಳ ತನಕ ರೋಗಿಗಳ ಪರವಾಗಿ ಪ್ರಾರ್ಥನೆಯನ್ನು ಮಾಡಲಾಯಿತು. ಈ ಎರಡು ಕುರುಡು ಅಂದರೆ ಡಬಲ್ ಬ್ಲೈಂಡ್ ಪರೀಕ್ಷೆಯ ಫಲಿತಾಂಶಗಳನ್ನ 2006ರಲ್ಲಿ ಅಮೆರಿಕನ್ ಹಾರ್ಟ್ ಜರ್ನಲ್ ಪ್ರಕಟ ಮಾಡಿತು.
ಹೃದಯನಾಳದ ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರಿಗೆ ಪ್ರಾರ್ಥನೆಯಿಂದ ಯಾವುದೇ ಲಾಭಗಳು ಉಂಟಾಗಿಲ್ಲ ಅಂತಲೂ, ಯಾವುದೇ ಪ್ರಾರ್ಥನೆಯನ್ನ ಪಡೆಯದವರಿಗಿಂತ ಪಡೆದವರು ಯಾವ ರೀತಿಯಲ್ಲೂ ಉತ್ತಮವಾಗಿ ಚೇತರಿಸಿಕೊಂಡಿರೋದಕ್ಕೆ ಪುರಾವೆಗಳು ಇಲ್ಲ ಅಂತಲೂ ಇದು ದಾಖಲೆ ಮಾಡಿದೆ. ಇಬ್ಬರ ರೋಗಿಗಳ ಸ್ಥಿತಿ ಉತ್ತಮಗೊಳ್ಳಲಿ ಅಂತ ಪ್ರಾರ್ಥನೆ ಮಾಡಲಾಗಿತ್ತಾದ್ರೂ ಕೂಡ ಅವರ ಸ್ಥಿತಿ ಕೆಟ್ಟಿರೋದು ಕೂಡ ಈ ಫಲಿತಾಂಶದಲ್ಲಿ ದಾಖಲಾಗಿದೆ. ಶಸ್ತ್ರಚಿಕಿತ್ಸೆ ನಡೆದಂಥ ಒಂದು ತಿಂಗಳಿನ ನಂತರ ಪ್ರಾರ್ಥನೆ ಪಡೆದಂಥವರಲ್ಲಿ 59% ಜನ ನಾನಾ ತೊಂದರೆಗೆ ಒಳಗಾಗಿದ್ರೆ, ಪ್ರಾರ್ಥನೆಯ ಬೆಂಬಲ ಪಡೆದವರಲ್ಲಿ ಈ ಪ್ರಮಾಣ 51% ಇತ್ತು. ಪ್ರಾರ್ಥನೆಯ ಬೆಂಬಲ ಪಡೆದ ನಂತರವೂ ಶಸ್ತ್ರಚಿಕಿತ್ಸೆ ಆದ ಮೇಲೆ ತೊಂದರೆಗೆ ಒಳಗಾದಂಥವರಿಗೆ ತಾವು ಏನೋ ತಪ್ಪು ಮಾಡಿರೋದ್ರಿಂದ ದೇವರು ತಮ್ಮನ್ನ ಕುರಿತಾದ ಪ್ರಾರ್ಥನೆಗೆ ಹೋಗೊಳ್ಳಲಿಲ್ಲ ಅಂತಕ್ಕಂಥ ಭಾವಿಸ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇವೆ. ಆದ್ದರಿಂದ ಪ್ರಾರ್ಥನೆ ಆಗ ಒಳ್ಳೆಯದನ್ನು ಮಾಡೋದ್ರ ಬದಲು ಮಾನಸಿಕವಾಗಿ ಹಣ್ಣುಗಾಯಿ ನೀರುಗಾಯಿ ಕೂಡ ಮಾಡಬಹುದು. ಹೋಮ, ಹವನ, ಯಜ್ಞ, ಯಾಗ, ಪ್ರಾರ್ಥನೆ ಯಾವುವು ಕೂಡ ಚಂದ್ರಯಾನವನ್ನು ಸಾಧ್ಯವಾಗಿಸಲಾರವು. ಹೀಗೆ ಹೇಳಿದ ತಕ್ಷಣ ಮಾನಸಿಕ ನೆಮ್ಮದಿಗೆ ನಮ್ಮ ಶ್ರಮಕ್ಕೆ ಅತೀತವಾದಂಥ ಶಕ್ತಿಯ ನೆರವು ಇದೆ ಅಂತಕ್ಕಂಥ ವಿಶ್ವಾಸ ಉಂಟಾಗೋದಕ್ಕೆ ಪ್ರಾರ್ಥನೆಯ ಪೂಜೆಗಳ ಅಗತ್ಯ ಇದೆ ಅಂತ ವಾದ ಮಾಡೋರಿದ್ದಾರೆ. ಪ್ರಾರ್ಥನೆಯ ಪೂಜೆಗಳನ್ನು ಮಾಡಿದ ನಂತರವೂ ಯೋಜನೆಗಳು ವಿಫಲವಾದರೆ ಅದು ಮನುಷ್ಯನ ತಪ್ಪು ಅಂತ ಹೇಳ್ತಾರೆ. ಅಂದರೆ ಪ್ರಾರ್ಥನೆಯ ಪರಿಣಾಮಗಳ ಬಗ್ಗೆ ಪ್ರಾರ್ಥನೆ ಮಾಡುವವರಿಗೆ ಅನುಮಾನ ಇರತಕ್ಕಂಥದ್ದು ಸ್ಪಷ್ಟವಾಗುತ್ತೆ. ಕೊನೆಯದಾಗಿ, ಎಲ್ಲವನ್ನೂ ನಿಯಂತ್ರಿಸುವ, ಎಲ್ಲವನ್ನೂ ಬಲ್ಲ ಜಗನ್ನಿಯಾಮಕ ಶಕ್ತಿಗೆ ಪ್ರಾರ್ಥನೆಯ ಮೂಲಕ ಮೊರೆ ಇಡುವುದು ಅದನ್ನು ಅವಮಾನ ಮಾಡದಂತೆ, ಅನುಮಾನ ಮಾಡದಂತೆ ಆಗ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಕೊನೆಯದಾಗಿ, ಪ್ರಾರ್ಥನೆ ಅಂತಕ್ಕಂಥದ್ದು ಮನುಷ್ಯ ಕಟ್ಟಿಕೊಂಡಿರ್ತಕ್ಕಂಥ ಒಂದು ಮಾನಸಿಕ ಭ್ರಮೆ, ಅದರ ಪರಿಣಾಮಗಳನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇಂತಹ ಇತರ ವೈಚಾರಿಕ ಸಂಗತಿಗಳ ಕುರಿತಾಗಿ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.